ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಗಡಿ ಭಾಗದ ಮಕ್ಕಳ ಶಿಕ್ಷಣ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂವರ್ಧಕ ಸಂಘದ ಶ್ರೀ AB Patil public ಶಾಲೆಯ ಉಡಾನ್-11 ಸಾಂಸ್ಕೃತಿಕ ಸಂಭ್ರಮ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ IAS ಅಧಿಕಾರಿ ಭರತ್ ಕುಮಾರ್ ಮೀನಾ ಹಾಗೂ ನಿಡಸೋಶಿಯ ಸಿದ್ಧ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಜಗದ್ಗುರು ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಮಾಜಿ ಸಚಿವ AB Patil ಹಾಗೂ ಗಣ್ಯರಿಂದ ಕಾಯಕಯೋಗಿ ಸಹಕಾರಿ ರತ್ನ ಬಸಗನ್ನಗೌಡ ಪಾಟೀಲ್ ಹಾಗೂ ಸಹಕಾರಿ ಮಹರ್ಷಿ ಅಪ್ಪನಗೌಡ ಪಾಟೀಲ್ ಮೂರ್ತಿಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಅತಿಥಿ ಗಣ್ಯರನ್ನು ಸಭಾ ಮಂಟಪದವರೆಗೆ ಅದ್ದೂರಿಯಾಗಿ ಕರೆತರಲಾಯಿತು. ನಂತರ ಮುಖ್ಯ ಅತಿಥಿಗಳು ಹಾಗೂ ಪೂಜ್ಯ ಶ್ರೀಗಳು ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಉಡಾನ್-11ರ ಸಾಂಸ್ಕೃತಿಕ ಸಂಭ್ರಮದ ಕಾರ್ಯಕ್ರಮಕ್ಕೆ ಚಾಲನೆ. ನಂತರ IAS ಅಧಿಕಾರಿ ಭರತ್ ಕುಮಾರ್ ಮೀನಾ ಅವರನ್ನ SDVS ಸಂಘದ ಎಲ್ಲ ಪದಾಧಿಕಾರಿಗಳು, CBSE ಪ್ರಾಧ್ಯಾಪಕರು, ಪ್ರಾಚಾರ್ಯರಿಂದ ಸತ್ಕಾರ, ಸನ್ಮಾನ, ಗೌರವ. ಇದೇ ವೇಳೆ ಮಾಜಿ ಸಚಿವ, SDVS ಸಂಘದ ಅಧ್ಯಕ್ಷ AB Patil ಹಾಗೂ ಭರತ್ ಕುಮಾರ್ ಮೀನಾ ಮಾತನಾಡಿ, ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ದಶಕಗಳಿಂದಲೂ ಜ್ಞಾನವಂತರನ್ನಾಗಿ ಮಾಡುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷವೂ 11ರ ಉಡಾನ್ ಸಾಂಸ್ಕೃತಿಕ ಸಂಭ್ರಮ ಎಲ್ಲೆಲ್ಲೂ ಮನೆ ಮಾಡಿದೆ. ಶ್ರೀ AB Patil public ಶಾಲೆಯಲ್ಲಿ ಕೊಡುವ ಉತ್ತಮ ಶಿಕ್ಷಣಕ್ಕಿಂತ ಉತ್ತಮ ರೀತಿಯಲ್ಲಿ ಕಲಿಕಾ ಪದ್ಧತಿಯನ್ನು ಈ CBSE ಶಾಲೆಯಲ್ಲಿ ಅಳವಡಿಸಲಾಗಿದೆ. ಸುಸಜ್ಜಿತ ಕಟ್ಟಡ, ಗ್ರಂಥಾಲಯ, ಸುಸಜ್ಜಿತ ಕಂಪ್ಯೂಟರ್, ಆಧುನಿಕ ಕಲಿಕಾ ಸಾಮಗ್ರಿ, ವಿವಿಧ ಗಿಡಗಳ ಹಚ್ಚ ಹಸಿರಿನ ಪರಿಸರ ಗಮನ ಇಲ್ಲಿ ಸೆಳೆಯುತ್ತದೆ. ವಿದ್ಯಾರ್ಥಿಗಳಿಗೆ ಕಲಿಯಲು, ಬೆಳೆಯಲು ಮತ್ತು ಅಭಿವೃದ್ಧಿಪಡಿಸಲು SDVS ಹೆಚ್ಚೆಚ್ಚು ಅವಕಾಶ ಒದಗಿಸುವ ನಿಟ್ಟಿನಲ್ಲಿ ಇಂತಹ ಅದ್ಭುತ ಪೂರ್ವ ಸಾಂಸ್ಕೃತಿಕ ಉತ್ಸವ ಕಲಾ ವೈಭವ ಕಾರ್ಯಕ್ರಮ ವೇದಿಕೆ ಹೆಚ್ಚಿಸಿದೆ.
ಐಎಎಸ್, ಐಪಿಎಸ್ ನಲ್ಲಿ ಸಾಧನೆಗೈದ ಅಧಿಕಾರಿಗಳಿಂದ ಮಕ್ಕಳಿಗೆ ಗುರಿ ಸಾಧನೆ ಮುಟ್ಟಿಸುವ ನಿಟ್ಟಿನಲ್ಲಿ ಎಸ್ಡಿವಿಎಸ್ ಸಂಘದ ವ್ಯವಸ್ಥಾಪಕ ಮಂಡಳಿ ಹಲವಾರು ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತದೆ. ಈ ಸಂದರ್ಭದಲ್ಲಿ ಡಾಕ್ಟರ್ BA Poojary, ಪ್ರಾಚಾರ್ಯ MS Kamath, Santosh Patil ಸೇರಿದಂತೆ ಎಸ್ಡಿವಿಎಸ್ ಸಂಘದ ಎಲ್ಲ ಆಡಳಿತ ಮಂಡಳಿ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ನನ್ನ ಕನಸು. ಯಾಕಂದ್ರೆ ಗಡಿ ಭಾಗದಲ್ಲಿ, ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಒಂದು ಸಣ್ಣ ಹಳ್ಳಿನೂ ಇಲ್ಲ, ದೊಡ್ಡ ಪಟ್ಟಣವೂ ಅಲ್ಲ, ಅಂತ ಒಂದು ಊರಲ್ಲಿ CBSE ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿ ಇವತ್ತು ಹಲವಾರು ವಿದ್ಯಾರ್ಥಿಗಳನ್ನ ಬಹಳ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಶಾಲೆ ಕೂಡ ಇವತ್ತಾಗಿದೆ. ನಾನು ಬಹಳ ಹೆಮ್ಮೆ ಕೊಡ್ಬೇಕಾಗ್ತದೆ. CBSE school ಯಾವ CBSE ಸ್ಕೂಲ್ಗಿಂತಲೂ ಕಡಿಮೆ ಇಲ್ಲ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಇದು number 1. We are competing all the school. ಆ ಶ್ರೇಯಸ್ಸು ನಮ್ಮೆಲ್ಲಾ ಶಿಕ್ಷಕ ಸಹೋದರ ಸಹೋದರಿಗೆ ಹೋಗ್ಬೇಕಾಗ್ತದೆ. ಅವ್ರು ಮಾಡಿದ ಪ್ರಯತ್ನ, ಅವ್ರು ಮಾಡಿದ ನಮ್ಮ ಈ ಒಂದು ಶಾಲೆ ಎತ್ತರಕ್ಕೆ ಹೋಗಬೇಕು. ನಾಲ್ಕನೇ ಹೇಳ್ತಿರ್ತೇನೆ ನಮ್ಮ ಟೀಚರ್ಸ್ಗೆ, ನಮ್ಮ ಪ್ರಿನ್ಸಿಪಾಲ್ಗೆ ಎಲ್ಲ ಕೂಡ, ಏನು ನಮ್ಮ ಸ್ಟ್ರೆಂತ್ ಬರೋದು ಬೇಡ, ಕ್ವಾಲಿಟಿ ಅಂತ. Quality is important. ತಾನಾಗಿ ಮಕ್ಕಳು ನಿಮ್ಮ ಕಡೆ ಓಡ್ಕೊಂಡು ಬರ್ತಾರೆ. ಎಷ್ಟೋ ಶಾಲೆಗಳು ಶುರುವಾದವು, ಅದ್ರ ಬಳಕ ನಮ್ಮನೇಲಿ ಬಿಟ್ಟು ಅದು ಮತ್ತೆ ಬಿಟ್ಟು ಬಂದ್ರು ಹುಡುಗರು. ಇದರರ್ಥ CBSE school Sankeshwar Durgandeshwara ವಿದ್ಯಾರ್ಥಿ ಸಂಘದ ಸ್ಕೂಲು ಇವತ್ತು ಬಹಳ ಅತಿ ಉತ್ತಮವಾದ ಶಿಕ್ಷಣ ನಮ್ಮ ಶಿಕ್ಷಕ ಸಹೋದರ ಸಹೋದರರು ಕೊಡ್ತಾ ಇರೋದು ಮಾತ್ರಕ್ಕೆ ಅವರು ಬರ್ತಾ ಇದ್ದಾರೆ. ನಮ್ಮ IAS ಅಧಿಕಾರಿಯಾಗಿ ಬಂದಿದ್ದಾರೆ ಇವರು ದಿನೇಶ್ ಕುಮಾರ್ ಅವರು. ಇದೇ ನಮ್ಮ ಸಂಸ್ಥೆಯಿಂದ ಪ್ರಭು ತಳ್ಳಿ ಕವಳಿ ಕಟ್ಟಿ IAS become IAS. ಇನ್ನೊಬ್ರು ದೇಸಾಯಿ ಆಂಧ್ರಕರ್ ಅವರು IAS ಆಗಿದ್ದಾರೆ. ಇನ್ನೊಬ್ರು ಪೂಜಾರಿ ಹೇಳಿದವರು KC ಹೆಣ್ಮಗಳು, ಯಾರ KC ಹೆಣ್ಮಗಳು, ಅಕ್ಕಿ ಕೂಡ IAS. ಅಂದ್ರೆ ನಮ್ಮ ಸಂಸ್ಥೆಯಿಂದ 3 ಮಂದಿ IAS ಆಗಿದ್ದಾರೆ. ನೋಡಿ, ನೀವು ನಮ್ಮ ಆಸೆ ಇಟ್ಟೆ ಇಲ್ಲಿ ಪುತ್ತಂತ ವಿದ್ಯಾರ್ಥಿಗಳು ನೀವು ಏನು ದಡ್ರಲ್ಲ. ಏನು ಉದಾಹರಣೆ ಹೇಳಿ, Dinesh Kumar SLC PUC fail ಆದ ಹುಡುಗರು ನಮ್ಮ ಫ್ರೆಂಡ್ಸು IAS ಆಗಿದ್ದಾರೆ.
ಏನು ಮೊದಲಿಂದಲೇ ರ್ಯಾಂಕ್ ತಗೊಳ್ಬೇಕಂತ ಇಲ್ಲ, ಒಂದು ಏಮ್, ವಿಷನ್, ಒಂದು ಕನಸು ಬೇಕು. ನಾನು ಆಗೇ ತೀರ್ತೀನಿ ಅನ್ನೋದು ಬೇಕು. ಅದೇ ರೀತಿ ಒಳ್ಳೆ ಮಾರ್ಗದರ್ಶನ ಕೂಡ ಇವೆ. ನಮ್ಮ ಶಿಕ್ಷಕರು ಕೂಡ ಇವತ್ತು ಅದೇ ರೀತಿ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಹೊಸ ಹೊಸ ಪದ್ಧತಿಯಲ್ಲಿ ನಮ್ಮ CBSE school ಕೊಡ್ತಾ ಇದೆ ಇವತ್ತು. I think military ಕೂಡ ಆಗಿದ್ದಾರೆ. Military yes sir, future combat force ಅಂತಂದು ಹೊಸ ಕೋರ್ಸ್ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತು. ನಮ್ಮ ಮಕ್ಕಳಿಗೆ ಅನುಕೂಲ ಆಕೈತಿ ಇವತ್ತು. ನಾನು ಇದು ಹೇಳಿದೆ, ನಾವು ಲಾಸ್ಟ್ ಟೈಮ್ ಹೇಳಿದ್ದೆ, NDA, National Defence Academy, ಅದಕ್ಕೆ ಕೊಂಡಂತ ಹುಡುಗರು ತಯಾರು ಮಾಡ್ರಂತ ಹೇಳಿ. ಯಾಕಂದ್ರೆ ನೈನ್ತ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಮಾಡ್ಬೇಕು, ಏಟ್ ನೈನ್ತ್. ಅದನ್ನು ಈ ಸಲ ಪ್ರಾರಂಭ ಮಾಡ್ಲಿಕ್ಕೆ ಕೂಡ ಅವತ್ತಿಗೆ ಹೇಳ್ತೀವಿ. ಇದನ್ನ ಯಾಕೆ
Don't think of yourself that आप किसी से कम है. From this very moment you start working hard. From this very moment you start believing in yourself. From this very moment you dream high. From you can dream of anything. You can dream of becoming an international sports player. You can dream of becoming an IAS. You can dream of becoming anything you want. But first thing in the school life is dreaming big and then practically working towards this to achieve this success. I'll also tell that even in college, when I went to college, IIT Bombay, till that time I think I was very intelligent. But when I saw all the people who were like rank 1, rank 2, everyone was so intelligent, आप डर जाएंगे देख के कि that we are no one. There are a lot of people, but everyone has their own course of life, own space of life.